ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಚಿಂತನ್ ಚರಣ್ಯ ಬ್ಲಾಗ್ಗೆ ಸ್ವಾಗತ. ನಾನಿವತ್ತು ಕಸ್ಟಮರ್ ಬ್ಲೌಸ್ ಸ್ಟಿಚ್ ಮಾಡೋದು ಕೊಟ್ಟಿದ್ದಾರೆ. ಕಟಿಂಗ್ ಮಾಡಿದ್ದೀನಿ, ಎಲ್ಲ ಬ್ಲೌಸ್ ಸ್ಟಿಚ್ ಮಾಡಬೇಕು ಈಗ. ಫ್ರೆಂಡ್ಸ್, ನನಗೆ ಆಗಿರೋ ಎಕ್ಸ್ಪೀರಿಯನ್ಸ್ ನಾನು ನಿಮ್ಮ ಹತ್ರ ಒಂದು ವಿಷಯ ಶೇರ್ ಮಾಡ್ಕೊಳ್ತೀನಿ. ಏನು ಅಂತ ಅಂದರೆ, ನೋಡಿ, ಈ ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಕೊಟ್ಟಿರೋರೆ ಲಾಸ್ಟ್ ಮಂತ್ ನನಗೆ ಆವಾಗಲೇ ಆಲ್ಮೋಸ್ಟ್ ಇವರು 1 ಇಯರಿಂದ ನನ್ನ ಹತ್ರ ಬ್ಲೌಸ್ ಸ್ಟಿಚ್ ಮಾಡ್ತಾರೆ. ಯಾವತ್ತೂ ಆ ಥರ ಆಗಿರಲಿಲ್ಲ. ಲಾಸ್ಟ್ ಮಂತಲ್ಲಿ ನನಗೆ ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ ಕೊಟ್ಟಿದ್ದರು, 2 ಮಂತ್ಸ್ ಬ್ಯಾಕು, ಲಾಸ್ಟ್ ಮಂತಲ್ಲ, 2 ಮಂತ್ಸ್ ಬ್ಯಾಕು. ಆವಾಗ ಅವರು ಬ್ಲೌಸ್ ಕೊಟ್ಟರು, ಇದೇ ನೀವು ಹೊಲ್ದಿರೋ ಮೆಜರ್ಮೆಂಟ್ಗೆ ಕರೆಕ್ಟಾಗಿದೆ, ಅದೇ ಮೆಜರ್ಮೆಂಟ್ಗೆ ಸ್ಟಿಚ್ ಮಾಡಿ ಅಂತ. ನಾನು ಬಿಡು, ಇವ್ರಿಗೆ ಆಲ್ರೆಡಿ ಸ್ಟಿಚ್ ಮಾಡಿದ್ದೀನಲ್ಲ ಅಂತ ತೆಗ್ದು ಬ್ಯಾಗಲ್ಲಿ ಇಟ್ಕೊಂಡೆ. ಮತ್ತು ಸ್ಟಿಚ್ ಮಾಡಬೇಕಾದ್ರೆ ಬ್ಲೌಸ್ ಎತ್ತುತ್ತೀನಿ, ಲೈನಿಂಗ್ ಎಲ್ಲ ತೊಗೊಂಬಂದ್ಬಿಟ್ಟು ಹಾಕ್ಕೊಂಡು ಎಷ್ಟು ಬೆವರು ವಾಸನೆ ಹೊಡಿತಿದೆ ಅಂದರೆ ಆಗ್ತಾನೇ ಇಲ್ಲ ನನಗೆ. ಹಂಗೋ ಹಿಂಗೋ ಇದು ಮಾಡಿಬಿಟ್ಟು ಇದು ಹೊಲಿಯೋಣ ಅಂತ ಅಂದರೆ ಆ ಬ್ಲೌಸ್ ಕೈಯಲ್ಲಿ ಮುಟ್ಟೋಕ್ಕೂ ಆಗ್ತಿಲ್ಲ, ಅಷ್ಟು ಸ್ಮೆಲ್ ಬರ್ತಿದೆ. ವಾಶೇ ಮಾಡಿಲ್ಲ ಅವರು. ಅವರು ಫೋನ್ ನಂಬರ್ ಕೊಟ್ಬಿಟ್ಟು ಹೋಗಿ ಅಂದರೆ ಫೋನ್ ನಂಬರು ಸಹ ನನ್ನ ಹತ್ರ ಕೊಟ್ಟಿರಲಿಲ್ಲ. ನನ್ನ ಹತ್ರ ಫೋನ್ ಇಲ್ಲ, ನಮ್ಮ ಮಕ್ಳದೆಲ್ಲ ಇದೆ, ಅವರು ಟೈಮ್ ಕರೆಕ್ಟಾಗಿ ಸಿಗಲ್ಲ, ನೀನು ಹೊಲಿಯಮ್ಮ, ನಾನು ಬಂದು ಇಸ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು. ಸರಿನಾ? ಆವಾಗ ನಾನು ಮತ್ತೆ ಹಾಗೆ ಮಡಗ್ಬಿಟ್ಟೆ, ಆಗಲಿಲ್ಲ ನನ್ನ ಕೈಲಿ ಸ್ಟಿಚ್ ಮಾಡೋದಕ್ಕೆ. ನೆಕ್ಸ್ಟು ಅವ್ರು ಬಂದರು, ಇಲ್ಲ ಆಂಟಿ ನೀವು ಬ್ಲೌಸ್ದು ಎಷ್ಟು ಸ್ಮೆಲ್ ಬರ್ತಿದೆ ಅಂತ ತೊಗೊಳ್ಳಿ, ನೀವೇ ಮೂಸ್ ನೋಡಿ. ಹೌದಮ್ಮ, ನಾನು ಇಲ್ಲೇ ಇರಬೇಕಾದ್ರೆ ಎಲ್ಲೋ ನನ್ನ ಮಗಳು ಹಾಕೋಬಿಟ್ಟವ್ರೆ, ಅವ್ರ ಅಮ್ಮ ಮಕ್ಕಳಿಗೆಲ್ಲ ಒಂದೇ ಮೆಜರ್ಮೆಂಟ್ ಇದೆ ಬ್ಲೌಸು, ಎಲ್ಲ ಅಕ್ಕ ತಂಗಿದಿರ ಥರ ಇದ್ದಾರೆ. ಎಲ್ಲೋ ಅವ್ರು ವಾಶ್ ಮಾಡದೆ ಇಟ್ಬಿಟ್ಟವ್ರೆ, ಅದನ್ನೇ ತೊಗೊಂಬಂದ್ಬಿಟ್ಟಿದ್ದೀನಿ ಅಂತ ಹೇಳಿದ್ರು. ಮತ್ತೆ ಹೋಗಿ ವಾಶ್ ಮಾಡ್ಕೊಂಡು ತೊಗೊಂಬಂದು ಕೊಟ್ಟರು, ನಾನು ಸ್ಟಿಚ್ ಮಾಡಿದೆ. ಮತ್ತು ನೈಟಿ ಆಲ್ಟ್ರೇಷನ್ ಕೊಡ್ತಾರೆ, ಪೆಟಿಕೋಟು ಕೊಡ್ತಾರೆ, ಹೊಸ ಪೆಟಿಕೋಟ್ ತೊಗೊಂಡ್ರೆ ಸ್ಟಿಚ್ ಮಾಡೋದಕ್ಕೆ ಅದಕ್ಕೆ ಮೆಜರ್ಮೆಂಟ್ ಕೊಡ್ತಾರಲ್ಲ ಪೆಟಿಕೋಟು, ಅದು ಒಂದೊಂದ್ಸಲಿ ವಾಶ್ ಮಾಡಿರಲ್ಲ ಒಬ್ರೊಬ್ರು, ಆಯಿತಾ? ಗಲೀಜೆಲ್ಲ ಆಗಿರುತ್ತೆ ಪೆಟಿಕೋಟ್ಗಳು ತುಂಬ, ಅದು ನನಗೆ ಕೊಟ್ಟಿರ್ತಾರೆ, ವಾಸನೆ ಹೊಡಿತಿರ್ತೈತೆ ಅದು ಹೇಳ್ಬೇಕು ಅಂತ ಅಂದರೆ. ನೈಟಿಗಳು ಕೊಡ್ತಾರೆ. ಏನು ಇನ್ನೊಬ್ಬರು ಏನು ಮಾಡಿದರು, ಅವ್ರ ಮಗಳು ಊರಿಂದ ಬಂದಿದ್ರಂತೆ, ಒಂದೇ ಒಂದು ನೈಟಿ ಇತ್ತಂತೆ, ಅದಕ್ಕೆ ಹೊಸ ನೈಟಿ ಒಂದು 3 ತೊಗೊಂಡು, ಅಳತೆಗೆ ಬೇಕಲ್ವಮ್ಮ ತಗೋ, ಅದಕ್ಕೆ ಬಿಚ್ಚಿ ಹಾಕ್ಕೊಂಡಿರೋ ಆ ನೈಟಿನೇ ಬಿಚ್ಚಿ ಕೊಟ್ಟು ಕಳಿಸ್ಬಿಟ್ಟಿದ್ದಾರೆ. ಅವರು ಏನಂದರು, ನನ್ನ ಮಗಳು ಇವಾಗ ಸ್ನಾನ ಮಾಡಬೇಕಮ್ಮ, ಈ ಅಳತೆಗೆ ಬ್ಲೌಸು ಇದು ನೈಟಿನ ಸ್ಟಿಚ್ ಅಳತೆ ಕರೆಕ್ಟಾಗಿದೆ, ಟೈಟ್ ಮಾಡಿಬಿಟ್ಟು ಲೆಂತ್ ಕಮ್ಮಿ ಮಾಡಿಬಿಟ್ಟು ಹೊಲಿಗೆ ಹಾಕಿ ಅಂತ. ಅವ್ರು ಹೋದರು, ಇನ್ನೊಂದು ಅವರ್ ಬಿಟ್ಬಿಟ್ಟು ಬರ್ತೀನಿ ಅಂತ ನಾನು ಈಸ್ಕೊಬಿಟ್ಟಿದ್ದೀನಿ. ಬಟ್ಟೆ ಇಷ್ಟು ಗಲೀಜಾಗಿದೆ, ಇಷ್ಟು ಸ್ಮೆಲ್ ಬರ್ತಿದೆ, ಆಯ್ತಾಯಿಲ್ಲ ಫ್ರೆಂಡ್ಸ್, ಈಸ್ಕೊಬಿಟ್ಟಿದ್ದೀನಿ ಅಂತ ಅವತ್ತು ನಿಜವಾಗ್ಲೂ ಹೇಳ್ಬೇಕಂದ್ರೆ ನನ್ನ ಕಣ್ಣಲ್ಲೇ ನೀರು ಬಂದುಬಿಡ್ತು. ಆದರೆ ಹೇಳ್ಬೇಕು ಅಂದರೆ ನನ್ನ ಮನೇಲಿ ಏನು ಇಷ್ಟು ಈ ಥರ ಕೆಲಸ ಮಾಡು, ಕಷ್ಟಪಡು ಅದೆಲ್ಲ ಹೇಳಲ್ಲ.
ಏನೂ ಹೇಳಲ್ಲ ಅವರು. ನಿನಗಾದರೆ ಮಾಡಮ್ಮ, ಇಲ್ಲಾಂದರೆ ಮನೇಲಿರು, ಮಕ್ಳನ್ನ ನೋಡ್ಕೊಂಡು ಆರಾಮಾಗಿರು ಅಂತ ಹೇಳ್ತಾರೆ. ಆದರೆ ನನಗೆ ಇನ್ನೂ ಕೆಲಸ ಮಾಡದೇ ಇರಬೇಕು ಅಂತ ಅನಿಸ್ತಿಲ್ಲ, ಏನಾದರೂ ಮಾಡಬೇಕು, ಕಲಿಬೇಕು ಅನ್ನೋದೇ ನನಗೆ ತುಂಬ ಆಸೆ. ಅವ್ರು ಏನು ಹೇಳಿದ್ರಾ ನನಗೆ? ಆದರೆ ನನಗೆ ಬೇಜಾರಾಯಿತು, ಯಾಕೆ ಟೈಲರು ಅಂತ ಅಂದರೆ ಇಷ್ಟೊಂದು ಇದರಲ್ಲಿ ಈ ಥರ ತಂದ್ಕೊಂಡು ಕೊಡ್ತಾರೆ ಅಂತ ಅಂದ್ಬಿಟ್ಟು ಹಾಕ್ಬಿಟ್ಟೆ. ಅವತ್ತು ಸ್ಟಿಚ್ ಮಾಡಿಕೊಟ್ಟೆ 3 ನೈಟಿದು, ತುಂಬ ಬೇಜಾರಾಯಿತು. ಅದೇ ಇನ್ಮೇಲೆ ಯಾರೇ ಬಟ್ಟೆ ಕೊಟ್ಟರು ಫಸ್ಟು ಕೊಟ್ಟಿರೋ ಬಟ್ಟೆ ನೀಟಾಗಿದೆಯಾ ಅಂತಲೇ ಕೇಳ್ತೀನಿ ಫ್ರೆಂಡ್ಸ್. ಬೇಜಾರಾದರೂ ಪರವಾಗಿಲ್ಲ ಅವ್ರಿಗೆ. ಈ ಮಂತ್ ಮತ್ತೆ ಬ್ಲೌಸ್ ತೊಗೊಂಬಂದು ಕೊಟ್ಟರಲ್ಲ, ಅವಾಗ ಕೇಳಿದ್ದೆ, ಅದು ಬ್ಲೌಸ್ ವಾಶ್ ಮಾಡಿದ್ದೀರಾ? ಹ್ಞೂ ಮಾ, ವಾಶ್ ಮಾಡಿದ್ದೀನಿ, ಅವತ್ತು ನಮ್ಮ ಮಗಳ ಥರ ಮಾಡಿಬಿಟ್ಟೈತೆ ಅಂತ ಅಂದರು. ಕೆಲವೊಬ್ರೊಬ್ರು ನಾವು ಇಷ್ಟೆಲ್ಲ ಮಾಡ್ಕೊಂಡು ಕೊಟ್ಟರು ಬ್ಲೌಸ್ಗಳು ಸರಿಯಾಗಿ ಸ್ಟಿಚ್ ಮಾಡಿಲ್ಲ ಅಂದರೆ, ಸ್ಟಿಚ್ ಬ್ಲೌಸೇ ಅಲ್ಲ, ಏನು ಕೆಲಸನೇ ಆಗಲಿ ಟೈಲರ್ ಮಾಡಿರೋ ಕೆಲಸ ಸರಿ ಇಲ್ಲ ಅಂದರೆ ಇಷ್ಟು ಕೆಟ್ಟದಾಗಿ ಹೀನಾಕರವಾಗಿ ಬೈತಾರೆ ಗೊತ್ತಾ ಫ್ರೆಂಡ್ಸ್ ಟೈಲರ್ನ. ಕೆಲವೊಂದೊಂದ್ಸಲ ಅಂಗಡಿ ಹತ್ರ ಹೋಗಿರ್ತೀವಿ, ಅಂಗಡಿ ಹತ್ರ ಯಾರೋ ಒಂದು ಲೇಡಿ ನಿಂತಿರುತ್ತೆ, ಅವ್ರ ಬ್ಲೌಸಲ್ಲಿ ಬ್ಯಾಕಲ್ಲಿ ಬ್ರಾಪಟ್ಟಿ ಕಾಣ್ತಿರುತ್ತೆ. ನಾವು ಅದನ್ನೇನೋ ಸ್ವಲ್ಪ ಪಾಪ ಅಲ್ವಾ ಅವ್ರಿಗೆ ಗೊತ್ತಿಲ್ಲ ಅಂತ ತಳ್ಳೋಕ್ಕೋದ್ರೆ, ನೋಡು ಟೈಲರ್ ಯಾವ ಥರ ಕೆಟ್ಟದಾಗಿ ಸ್ಟಿಚಿಂಗ್ ಮಾಡೋಳು, ಇಷ್ಟು ಕೆಟ್ಟದಾಗಿ ಅಂದರೆ ಆ ವರ್ಡ್ಗಳು ನಮ್ಮ ಬಾಯಲ್ಲಿ ಹೇಳೋದಕ್ಕೆ ಆಗೋದಿಲ್ಲ ಫ್ರೆಂಡ್ಸ್, ಅಷ್ಟು ಕೆಟ್ಟದಾಗಿ ಮಾತಾಡ್ತಾರೆ. ಯಾರೂ ಬೇಕು ಬೇಕು ಅಂತ ಆ ಥರ ಕೆಲಸ ಮಾಡಲ್ಲ. ಯಾರೇ ಕೆಲಸ ಮಾಡಿದ್ರು, ನಾನೇ ಕೆಲಸ ಮಾಡ್ತಿದ್ರು ಅಂದರೆ ನಾನು ಮಾಡೋ ಕೆಲಸ ಚೆನ್ನಾಗಿರಬೇಕು ಅಂತಲೇ ಆಸೆ ಪಡ್ತೀನಿ. ಅವ್ರು ಕೊಡೋ ದುಡ್ಡು ನಮ್ಮ ಹತ್ರ ಏನು ಜಾಸ್ತಿ ದಿವಸ ಇರಲ್ಲ, ಖರ್ಚಾಗತ್ತೆ. ನಾವು ಮಾಡಿರೋ ಕೆಲಸ ಅವ್ರ ಹತ್ರ ತುಂಬ ದಿವಸ ಇರುತ್ತೆ. ಆ ಬಟ್ಟೆ ನೋಡಿದಾಗೆಲ್ಲ ಪ್ರತಿ ಸಲಿನೂ ಅವ್ರು ನಮ್ಮನ್ನ ಬೈಕೊಳ್ತಾರೆ. ಅದರಿಂದ ಹೇಳಲ್ವಾ, ಒಂದು ದಿವಸಕ್ಕೆ 4 ಬ್ಲೌಸ್ ಹೊಲಿಬೋದು, ಆದರೂ ನಾನು 2 ಬ್ಲೌಸ್ ಹೊಲಿಯೋದು. ನೀಟಾಗಿ ಕಟ್ ಮಾಡಿ ನಿಧಾನಕ್ಕೆ, ಏನೇ ಕೆಲಸ ಮಾಡಿದ್ರು ನಿಧಾನಕ್ಕೆ ನಾನು ಮಾಡೋದು, ನೀಟಾಗೇ ಮಾಡಬೇಕು. ನನ್ನ ಮನಸ್ಸಿಗೆ ಸಮಾಧಾನ ಇರಬೇಕು ನಾನು ಮಾಡಿರೋ ಕೆಲಸ, ಸರಿನಾ? ಅವ್ರು 10 ರೂಪಾಯಿ ಕಮ್ಮಿ ಕೊಟ್ಟರು ಪರವಾಗಿಲ್ಲ, ಈ ಥರ ನಮ್ಮ ಬೆನ್ನಿಂದೆ ನಮಗೆಲ್ಲ ಬೈಕೊಳ್ತಾರಲ್ಲ, ನಮ್ಗೆ ಹಾಕ್ತಾರಲ್ಲ ಶಾಪ, ಅದು ನಿಜವಾಗ್ಲೂ ನಮಗೆ ಒಳ್ಳೇದಾಗಲ್ಲ. ಯಾರಿಗೆ ಆಸೆ ಇರುತ್ತೆ ಮಾಡೋ ಕೆಲಸ ಮಾಡಿಬಿಟ್ಟು ಬೇರೆಯವ್ರ ಕೈಲಿ ಬೈಸ್ಕೋಬೇಕು ಅಂತ? ಯಾರಿಗೆ ಆಸೆ ಆಗುತ್ತೆ ಫ್ರೆಂಡ್ಸ್? ನಿಮಗಾದ್ರೂ ಆಸೆ ಆಗುತ್ತಾ? ನನಗಂತೂ ಇಷ್ಟ ಇಲ್ಲ ಬೇರೆಯವ್ರ ಕೈಲಿ ಬೈಸ್ಕೋಬೇಕು ಅಂತ ಅಂದ್ಬಿಟ್ಟು, ಸರಿನಾ? ಕೆಲವೊಂದೊಂದು ಸಲ ನಾನು ಆ ಬಟ್ಟೆಗೆ ಬ್ಲೌಸ್ ಹೊಲಿಯೋಕ್ಕೆ ಬಂದಾಗ ಎಷ್ಟು ರೈಟು ಅಂತ ಹೇಳ್ತಾರೆ. ನಾನು ಹೇಳೋದೇ ಹೆಂಗೆ ಗೊತ್ತಾ, ಹಾಕ್ಕೊಳ್ಳಿ ನೀವು, ನಿಮಗೆ ಕರೆಕ್ಟಾಗಿ ಇತ್ತು ಅಂತಂದರೆ ಅವಾಗ ನಾನು ಹೇಳ್ತೀನಿ ಅಂತ ಹೇಳ್ತೀನಿ, ಆಯಿತಾ? ಪರವಾಗಿಲ್ಲ, 10 ರೂಪಾಯಿ ಕಮ್ಮಿ ಕೊಟ್ಟರು ಪರವಾಗಿಲ್ಲ ನನಗೆ, ನಾನು ಹೊಲ್ದಿರೋ ಬಟ್ಟೆ ಅವ್ರಿಗೆ ಮನಸ್ಸಿಗೆ.